ಜೀವನದಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು. ಅದು ನಾವು ಕಟ್ಟೋ ಮನೆಯಿಂದ ಸ್ಟಾರ್ಟ್ ಆಗಬೇಕು. ಆ ಮನೆ ಕಟ್ಟೋದಿಕ್ಕೆ ನಿಮ್ಗೊಂದು ಖಾಲಿ ಜಾಗ ಬೇಕು. BMTC ನಲ್ಲಿ ಸೀಟ್ ಬೇಕಾದ್ರೂ ಬಿಟ್ಕೊಟ್ಬಿಡಿ, ಬಟ್ ಇವಾಗ ನಾನು ತೋರಿಸೋ ಸೈಟ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ಏ ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ನೀವೇನಾದ್ರೂ ಲೋ ಬಜೆಟ್ ಅಲ್ಲಿ ಒಂದು 30-40 ಸೈಟ್ ನ Channapatna ದ ಕಡೆ ಹುಡುಕ್ತಿದ್ರೆ, ಸೊ ಈ ಪ್ರಾಪರ್ಟಿ ನಿಮ್ಗೋಸ್ಕರ ತೋರಿಸ್ತಾ ಇದೀನಿ ನಾನು. ಸೈಟ್ ಲೊಕೇಶನ್ ಬಂದು ಕೋಡಂಬಳ್ಳಿ ಬಲ್ಲಾಪಟ್ಟಣದ ಹತ್ರ ಲೊಕೇಟ್ ಆಗಿರುತ್ತೆ. Channapatna ಕ್ಕೆ ಜಸ್ಟ್ 12 ಕಿಲೋಮೀಟರ್ಸ್ ದೂರ ಆಗುತ್ತೆ. ಸೈಟ್ ಡೀಟೇಲ್ಸ್ ಹೇಳೋದಾದ್ರೆ ಡೈಮೆನ್ಷನ್ಸ್ ಬಂದು 30-40 ಅಂದ್ರೆ 1.25 ಕುಂಟೆ ಬರುತ್ತೆ. ಇದು ಬಂದು ಸರ್ವೆ ನಂಬರ್ ಸೈಟ್, ಪಾಣಿ ಟು ಪಾಣಿ ರಿಜಿಸ್ಟರ್ ಬರುತ್ತೆ. ಸೈಟ್ ಡೈರೆಕ್ಷನ್ ಬಂದು ನಾರ್ತ್ ಫೇಸಿಂಗ್ ಅಲ್ಲಿ ಬರುತ್ತೆ. ಈ ಸೈಟ್ ಗೆ 20 feet wide mud road approach ಇದೆ. ಪ್ರಾಪರ್ಟಿಯಿಂದ ಜಸ್ಟ್ 50 ಮೀಟರ್ಸ್ ಗೆ ನಿಮ್ಗೆ ಸ್ಟೇಟ್ ಹೈವೇ ಕನೆಕ್ಟ್ ಆಗುತ್ತೆ. ಈ ಸೈಟ್ ಬಂದು ಊರಿಗೆನೆ ಅಟ್ಯಾಚ್ ಆಗಿರುತ್ತೆ. ಸೊ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇರೋದಿಲ್ಲ. ಖಾಲಿ ಜಾಗ ಬಿಡಬಾರ್ದಲ್ಲ ಅಂತ ಒಂದ್ ಶೆಡ್ ಹಾಕೊಂಡು ಸಣ್ಣ ಪುಟ್ಟ ಗಿಡಗಳು ಹಾಕೊಂಡು ಮಿನಿ ಫಾರ್ಮ್ ಹೌಸ್ ತರ ಮಾಡ್ಕೊಂಡಿದ್ದಾರೆ. ಪ್ರಾಪರ್ಟಿ ಹೈಲೈಟ್ಸ್ ಹೇಳೋದಾದ್ರೆ ಟೋಟಲ್ 1.25 ಕುಂಟೆ RTC registration ಬರುತ್ತೆ. 20 feet mud road cum tar road attach ಇದೆ. 100 ಮೀಟರ್ಸ್ ಗೆ ನಿಮ್ಗೆ ಒಂದು ವಿಲೇಜ್ ಸಿಗುತ್ತೆ. ಪ್ರಾಪರ್ಟಿ ಹೊರಗಡೆ ಫೆನ್ಸಿಂಗ್ ಆಗಿದೆ ಹಾಗೂ ಒಳಗಡೆ ಒಂದು ಟೆಂಪರವರಿ ಶೆಡ್ ಇದೆ. ಸೊ ಫೈನಲಿ ಈ ಪ್ರಾಪರ್ಟಿಗೆ ಓನರ್ ಕೋಟ್ ಮಾಡ್ತಿರೋ ಪ್ರೈಸ್ ಬಂದು 16 ಲ್ಯಾಕ್ಸ್ ಅಂದ್ರೆ 16 ಲಕ್ಷ ಅಂಡ್ ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ನಿಮ್ಗೆ ಏನಾದರೂ ಈ ಪ್ರಾಪರ್ಟಿ ಇಷ್ಟ ಆಗಿ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದ್ರೆ ಕೊಟ್ಟಿರೋ ನಂಬರ್ಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ಬೇಕು ಅಂತಂದ್ರೆ ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.